ನಮಸ್ತೆ, welcome back to my YouTube channel. Friends, ಎಲ್ಲರೂ ಹೇಗಿದ್ದೀರಾ? ಹೋಪ್ ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ಇವತ್ತಿನ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ಈ ವಿಡಿಯೋದಲ್ಲಿ ನಾನು ಕಾರ್ತಿಕ ಸೋಮವಾರಗಳಲ್ಲಿ ಹೇಗೆ ಮಹಾದೇವನ ಪೂಜೆ ಮಾಡ್ಕೋಬೇಕು ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ವಿಶೇಷವಾಗಿ ಕಾರ್ತಿಕ ಸೋಮವಾರಗಳಲ್ಲಿ ಶಿವನ ಪೂಜೆ ಆಚರಿಸಿದ್ರೆ ನಾವು ಸುಖ, ಶಾಂತಿ, ಆರೋಗ್ಯ, ಆಯಸ್ಸು ಮತ್ತು ಐಶ್ವರ್ಯ ಹೆಚ್ಚುತ್ತದೆ. ಹಾಗಿದ್ರೆ ಬನ್ನಿ ಸ್ನೇಹಿತರೆ, ಕಾರ್ತಿಕ ಮಾಸದಲ್ಲಿ ವಿಶೇಷವಾಗಿ ಕಾರ್ತಿಕ ಸೋಮವಾರಗಳಲ್ಲಿ ಶಿವನ ಮುಂದೆ ಯಾವ ರಂಗೋಲಿ ಬಿಡಬೇಕು, ಯಾವ ಹೂವನ್ನು ಶಿವನಿಗೆ ಅರ್ಪಿಸಬೇಕು, ಯಾವ ನೈವೇದ್ಯವನ್ನು ಶಿವನಿಗೆ ಇಡಬೇಕು, ಯಾವ ದೀಪಾರಾಧನೆಯನ್ನು ಮಾಡಬೇಕು, ಶಿವನಿಗೆ ಕಾರ್ತಿಕ ಸೋಮವಾರಗಳಲ್ಲಿ ಹೇಗೆ ಪೂಜೆನ ಸಲ್ಲಿಸಬೇಕು ಅಂತ ಇವತ್ತಿನ ಈ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಹಾಗಿದ್ರೆ ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದಲ್ಲೇ ನೋಡ್ತಾ ಇದ್ದರೆ, ಹೊಸಬ್ರು ಯಾರಾದರೂ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಮತ್ತು ಇವತ್ತಿನ ಈ ವಿಡಿಯೋ ನಿಮ್ಗೆ ಎಲ್ರಿಗೂ ಇಷ್ಟ ಆಗಿದ್ದಲ್ಲಿ ವಿಡಿಯೋನ ಲೈಕ್ ಮಾಡಿ ಅಂತ ಹೇಳ್ತಾ ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಮೊದಲನೇದಾಗಿ ನಾವು ಶಿವನ ಪೂಜೆ ಮಾಡೋದಕ್ಕಿಂತ ಮುಂಚೆ ಮನೇನ ಗುಡಿಸಿ ಸಾರಿಸಿ ಒರೆಸ್ಕೊಂಡಿರಬೇಕು. ನಂತರ ನೀವು ಎಲ್ಲಿ ಪೂಜೆ ಮಾಡ್ತೀರಾ, ಹಾಲ್ನಲ್ಲಾದರೂ ಆಗಿರ್ಬೋದು, ದೇವ್ರ ಮನೇಲಾದರೂ ಆಗಿರ್ಬೋದು, ಎಲ್ಲಿ ಪೂಜೆ ಮಾಡ್ತೀರಾ ಅಲ್ಲೊಂದು ಪೀಠನ ಅರೇಂಜ್ ಮಾಡ್ಕೋಬೇಕು. ನಾನು ಒಂದು ಮಣೆನ ಇಟ್ಟು ಅಲ್ಲೊಂದು ಮಡಿ ವಸ್ತ್ರನ ಹಾಕ್ಕೊಂಡಿದ್ದೀನಿ. ನಂತರ ನಾನು ಹಾಲ್ನಲ್ಲೇ ಶಿವನ ಪೂಜೆ ಮಾಡ್ಕೊತಾ ಇದ್ದೀನಿ. ಮೊದಲು ಶಿವನ ಫೋಟೋನ ಒಂದು ಟಿಶ್ಯೂ ಪೇಪರಿಂದ ನೀಟಾಗಿ ಒರೆಸ್ಕೊತಾ ಇದ್ದೀನಿ. ನೀವು ಬಟ್ಟೆಯಿಂದ ಆದರೂ ಒರೆಸ್ಕೋಬಹುದು. ನಂತರ ಶಿವನಿಗೆ ವಿಭೂತಿನ ಇಟ್ಟು ಶಿವನ ಫೋಟೋಗೆ ನಾವು ಕುಂಕುಮನ ಇಡ್ತಾ ಇದ್ದೀನಿ. ನಮ್ಮ ಮನೆಯಲ್ಲಿರೋ ಫೋಟೋ ಬಂದ್ಬಿಟ್ಟು ಶಿವ, ಪಾರ್ವತಿ, ಗಣೇಶ, ಷಣ್ಮುಖ ಕುಟುಂಬ ಸಮೇತವಾಗಿರುವಂಥ ಫೋಟೋ ಇದೆ. ಇದೇ ರೀತಿ ಫೋಟೋನ ಮನೆಯಲ್ಲಿ ಇಟ್ಕೋಬೇಕು ಅಂತ ಹೇಳ್ತಾರೆ. ಕಾರ್ತಿಕ ಸೋಮವಾರಗಳಲ್ಲಿ ಅಥವಾ ಪ್ರತಿ ಸೋಮವಾರ ನೀವು ಶಿವನ ಪೂಜೆ ಮಾಡ್ಕೊತೀರಾ ಅಲ್ವಾ, ಬ್ರಾಹ್ಮಿ ಮುಹೂರ್ತದಲ್ಲಿ ಶಿವನ ಪೂಜೆ ಮಾಡ್ಕೊಂಡ್ರೆ ಬಹಳನೇ ಒಳ್ಳೆಯದು. ವಿಭೂತಿ ಮತ್ತು ಕುಂಕುಮದಿಂದ ಶಿವನ ಫೋಟೋಗೆ ಬೊಟ್ಟನ್ನಿಟ್ಟಾದ ನಂತರ ಒಂದು ಪೀಠದ ಮೇಲೆ ಈ ಫೋಟೋನ ಇಟ್ಕೊತಾ ಇದ್ದೀನಿ. ಫೋಟೋಗೆ ಹೂಗಳಿಂದ ಅಲಂಕಾರ ಮಾಡ್ತಾ ಇದ್ದೀನಿ. ಮಲ್ಲಿಗೆ ಹೂವು, ಸೇವಂತಿಗೆ ಹೂವು, ರೋಸಿಂದ ನಾನು ಅಲಂಕಾರ ಮಾಡ್ತಾ ಇದ್ದೀನಿ. ನೀವು ಬೇಕಿದ್ರೆ ಯಾವ ಹೂವಿನಿಂದನಾದರೂ ಅಲಂಕಾರ ಮಾಡ್ಕೋಬೋದು, ಬಿಲ್ವಪತ್ರೆಯಿಂದ ಆದರೂ ಅಲಂಕಾರನ ಮಾಡ್ಕೋಬಹುದು. ನಾಗಲಿಂಗ ಪುಷ್ಪ ಅಂತ ಬರುತ್ತೆ ಅಲ್ವಾ, ಆ ಹೂನು ಸಹ ನೀವು ಶಿವನಿಗೆ ಅರ್ಪಿಸ್ಬೋದು. ತುಂಬ ಪ್ರಿಯವಾದ ಹೂವು ಅದು. ಈಗ ನಾನು ಶಿವನ ಫೋಟೋ ಮುಂದೆ ರಂಗೋಲಿನ ಬಿಡಿಸ್ಕೊತಾ ಇದ್ದೀನಿ. ನಾನು ನಕ್ಷತ್ರದ ರಂಗೋಲಿನ ಬಿಡಿಸ್ತಾ ಇದ್ದೀನಿ. ನಿಮಗೆ ಯಾವುದು ಈಸಿ ಅನಿಸುತ್ತೆ ಆ ರಂಗೋಲಿನ ಬಿಡಿಸ್ಬೋದು. ಮೊದಲಿಗೆ ನಾನಿಲ್ಲಿ ಶಿವನ ಫೋಟೋ ಮುಂದೆ ಅರಿಶಿನ ಮತ್ತು ನೀರನ್ನು ಕಲಿಸ್ಕೊಂಡು ಪೇಸ್ಟ್ ರೀತಿ ಮಾಡಿಕೊಂಡು ಬಳ್ಕೊತಾ ಇದ್ದೀನಿ ನೆಲದ ಮೇಲೆ. ನಂತರ ನಾನಿಲ್ಲಿ ಅಕ್ಕಿ ಹಿಟ್ಟನ್ನು ಉಪಯೋಗಿಸಿ ನಕ್ಷತ್ರದ ರಂಗೋಲಿನ ಬಿಡಿಸ್ತಾ ಇದ್ದೀನಿ. ನೀವು ಬೇಕಿದ್ರೆ ರಂಗೋಲಿ ಪುಡಿಲಾದರೂ ರಂಗೋಲಿ ಬಿಡಿಸ್ಬೋದು ಅಥವಾ ಅಕ್ಕಿ ಹಿಟ್ಟಿನಿಂದ ಆದರೂ ರಂಗೋಲಿನ ಬಿಡಿಸಬಹುದು. ಅಕ್ಕಿ ಹಿಟ್ಟಿನಿಂದ ರಂಗೋಲಿ ಬಿಡಿಸಿದ್ರೆ ಶ್ರೇಷ್ಠ ಅಂತ ಹೇಳ್ತಾರೆ, ಅದಕ್ಕೆ ನಾನು ರಂಗೋಲಿನ ಬಿಡಿಸ್ತಾ ಇದ್ದೀನಿ.
ಸುತ್ತಲೂ ಸಹ ಚಿಕ್ಕ ಚಿಕ್ಕ ನಕ್ಷತ್ರದ ರಂಗೋಲಿನ ಹಾಕ್ತಾ ಇದ್ದೀನಿ. ಕೃತಿಕಾ ನಕ್ಷತ್ರದಲ್ಲಿ ಹುಣ್ಣಿಮೆ ಬಂದಿರೋದ್ರಿಂದಾನೇ ಕಾರ್ತಿಕ ಮಾಸ ಅಂತ ಹೆಸರು ಬಂದಿದೆ ಈ ಮಾಸಕ್ಕೆ. ಹಿಂದೂ ಪಂಚಾಂಗದ ಪ್ರಕಾರ ಕಾರ್ತಿಕ ಮಾಸ ವರ್ಷದ 8ನೇ ಮಾಸ. ಕಾರ್ತಿಕ ಮಾಸ ಶಿವನಿಗೆ ಪ್ರಿಯವಾದ ಮಾಸ. ಈ ವರ್ಷ ಕಾರ್ತಿಕ ಮಾಸವು ಅಕ್ಟೋಬರ್ 22ರಿಂದ ಶುರುವಾಗಿ ನವೆಂಬರ್ 20ಕ್ಕೆ ಮುಕ್ತಾಯ ಆಗುತ್ತೆ. ಕಾರ್ತಿಕ ಸೋಮವಾರಗಳಲ್ಲಿ ನಾನು ಶಿವನಿಗೆ ಪ್ರಿಯವಾದ ತೆಂಗಿನಕಾಯಿ ದೀಪಾರಾಧನೆ, ಬೆಲ್ಲದ ದೀಪಾರಾಧನೆ ತೋರಿಸ್ಕೊಟ್ಟಿದ್ದೀನಿ. ನೀವು ಕಾರ್ತಿಕ ಸೋಮವಾರಗಳಲ್ಲಿ ಶಿವನಿಗೆ ಆ ದೀಪಾರಾಧನೆ ಮಾಡಬಹುದು. ನಾನಿವತ್ತು ಶಿವನ ಫೋಟೋ ಮುಂದೆ ಈ ನಕ್ಷತ್ರದ ರಂಗೋಲಿಯನ್ನು ಬಿಡಿಸಿ ಆ ರಂಗೋಲಿ ಮೇಲೆ ಮಣ್ಣಿನ ದೀಪನ ಇಟ್ಟು ದೀಪವನ್ನು ಬೆಳಗ್ತಾ ಇದ್ದೀನಿ. ಕಾರ್ತಿಕ ಮಾಸಗಳಲ್ಲಿ ವಿಶೇಷವಾಗಿ ಶಿವನನ್ನು ಪೂಜೆ ಮಾಡೋದ್ರಿಂದ ಬಹಳಾನೇ ಶ್ರೇಷ್ಠ ಅಂತ ಹೇಳ್ಬೋದು. ಕಾರ್ತಿಕ ಸೋಮವಾರಗಳಲ್ಲಿ ಶಿವಪೂಜೆನ ಉಪವಾಸ ಇದ್ದು ಮಾಡಬೇಕು. ಶಿವನು ಭಕ್ತರ ಭಕ್ತಿಗೆ ಬೇಗನೆ ಒಲಿತಾನೆ, ಬೇಡಿದ ವರನೆಲ್ಲ ಕೊಡ್ತಾರೆ ಶಿವಪ್ಪ. ಏನೇ ಕಷ್ಟ ಸಮಸ್ಯೆ ಏನೇ ಇದ್ರೂ ಸಹ ಶಿವಪ್ಪನ ಪೂಜೆ ಮಾಡಿ ನಾವು ಕೇಳ್ಕೊಂಡಿದ್ದ ವರನ ಕೊಡ್ತಾರೆ ಆ ದೇವರು. ಮೊದಲು ನಾನಿಲ್ಲಿ ಗಣೇಶನಿಗೆ ಪೂಜೆ ಮಾಡಿಕೊಂಡು ಯಾವುದೇ ವಿಘ್ನ ಬಾರದೆ ಇರಲಿ ಅಂತ ಗಣೇಶನ ಕೇಳಿಕೊಂಡು ಆ ವಿಘ್ನ ವಿನಾಯಕನನ್ನು ಕೇಳಿಕೊಂಡು ನಂತರ ನಾನು ಶಿವ ಪೂಜೆನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಶಿವ, ಪಾರ್ವತಿ, ಗಣೇಶ, ಸುಬ್ರಹ್ಮಣ್ಯ ಇರುವಂತಹ ಫೋಟೋ ಮುಂದೆ ನಾನೊಂದು ವಿಳೆದೆಲೆನ ಇಟ್ಕೊಂಡು ಆ ವಿಳೆದೆಲೆ ಮೇಲೆ ಸ್ವಲ್ಪ ಅರಿಶಿನ ಕುಂಕುಮನ ಇಟ್ಕೊಂಡು ಅದ್ರ ಮೇಲೆ ನಾನು ಗಣೇಶನ ಪ್ರತಿಷ್ಠಾಪನೆ ಮಾಡ್ಕೊಂಡಿದ್ದೀನಿ. ನಂತರ ಕೆಂಪು ಹೂವು ಮತ್ತು ಸೇವಂತಿಗೆ ಹೂವಿನಿಂದ ನಾನು ಅಲಂಕಾರನ ಮಾಡ್ಕೊಂಡಿದ್ದೀನಿ. ಮತ್ತು ನಾನಿಲ್ಲಿ ಅಕ್ಕಪಕ್ಕದಲ್ಲಿ ಹಿತ್ತಾಳೆ ದೀಪ ಮತ್ತು ಮಣ್ಣಿನ ದೀಪನೂ ಸಹ ಇಟ್ಕೊಂಡಿದ್ದೀನಿ. ನಿಮ್ಮ ಹತ್ರ ಗಣೇಶನ ವಿಗ್ರಹ ಇಲ್ಲ ಅಂತ ಅಂದರೆ ಅರಿಶಿಣದಿಂದ ಆದರೂ ಗಣಪತಿನ ಮಾಡಿಕೊಂಡು ಪೂಜೆನ ಮಾಡ್ಕೋಬೇಕಾಗತ್ತೆ. ನಂತರ ನಾನಿಲ್ಲಿ ನಕ್ಷತ್ರದ ರಂಗೋಲಿನ ಬಿಟ್ಕೊಂಡಿದ್ದೀನಲ್ಲ, ಆ ರಂಗೋಲಿ ಮೇಲೆ ಅರಿಶಿನ ಕುಂಕುಮದಿಂದ ಪುಟ್ಟನ ಇಟ್ಕೊಂಡು ಮಣ್ಣಿನ ದೀಪ ಹಚ್ಚೋದಿಕ್ಕೆ ದೀಪಗಳನ್ನ ಇಟ್ಕೊತಾ ಇದ್ದೀನಿ. ಪುಟ್ಟ ಪುಟ್ಟ ದೀಪ, ಮಣ್ಣಿನ ದೀಪ ಇಟ್ಕೊತಾ ಇದ್ದೀನಿ. ಗಣೇಶನ ಪೂಜೆ ಮತ್ತು ಶಿವ, ಪಾರ್ವತಿ, ಸುಬ್ರಹ್ಮಣ್ಯನ ಪೂಜೆ ಮಾಡ್ಕೊಳ್ಳೋದಕ್ಕೆ ನಾನಿಲ್ಲಿ ಇದೆಲ್ಲ ಸಿದ್ಧತೆನ ಮಾಡ್ಕೊತಾ ಇದ್ದೀನಿ. ರಂಗೋಲಿ ಆಗಿರ್ಬೋದು, ದೀಪಗಳಾಗಿರ್ಬೋದು, ಹೂಗಳಾಗಿರ್ಬೋದು, ಏಕಾರ್ತಿ, ತುಪ್ಪದ ಬತ್ತಿಗಳು, ಇದನ್ನೆಲ್ಲ ನಾನು ಸಿದ್ಧತೆಯನ್ನ ಮಾಡ್ಕೊತಾ ಇದ್ದೀನಿ ಪೂಜೆ ಮಾಡೋದಕ್ಕಿಂತ ಮುಂಚೆ. ಈ ದೀಪಗಳಿಗೆ ಹೂವಿನಿಂದನೂ ಸಹ ಅಲಂಕರಣ ಮಾಡ್ಕೋತಾ ಇದ್ದೀನಿ. ನಾನಿಲ್ಲಿ ಶಿವನ ನೈವೇದ್ಯಕ್ಕೆ ಹಣ್ಣನ್ನು ತಗೊಂಡು ಬಂದು ಇಟ್ಕೊಂಡಿದ್ದೀನಿ. ಡ್ರೈ ಫ್ರೂಟ್ಸು ಸಹ ಇಟ್ಕೋತಾ ಇದ್ದೀನಿ. ನೀವು ಬೇಕಿದ್ರೆ ಪಾಯಸ, ಪೊಂಗಲ್ ಈ ರೀತಿ ಮಾಡಿ ಇಟ್ಕೋಬಹುದು, ಅಥವಾ ಹಣ್ಣುಗಳನ್ನೇ ನೀವು ನೈವೇದ್ಯವಾಗಿ ಮಾಡ್ತೀನಿ ಅಂದರೆ ಅದನ್ನಾದರೂ ಇಟ್ಕೋಬಹುದು. ಶಿವನ ವಿಗ್ರಹ ನಿಮ್ಮ ಮನೇಲಿ ಇದೆ ಅಂತ ಅಂದರೆ, ಶಿವಲಿಂಗ ನಿಮ್ಮ ಮನೇಲಿ ಇದೆ ಅಂತ ಅಂದರೆ ಅಭಿಷೇಕನ ಮಾಡ್ಕೋಬೇಕಾಗತ್ತೆ. ಶಿವ ಅಭಿಷೇಕ ಪ್ರಿಯ. ಶಿವಲಿಂಗ ಇಲ್ಲ ಅಂತ ಅಂದರೆ ಶಿವನ ಫೋಟೋಗೇನೆ ಶಿವನಿಗೆ ಇಷ್ಟವಾದ ಹೂಗಳಿಂದ ಅಲಂಕರಣ ಮಾಡ್ಕೋಬೇಕಾಗತ್ತೆ. ದೇವನೊಬ್ಬ ನಾಮ ಹಲವು ಅಂದ ಹಾಗೆ ಶಿವನಿಗೆ ನಾನಾ ಹೆಸರುಗಳಿವೆ. ಅವು ಯಾವ್ಯಾವಂದರೆ ಶಿವ, ಶಂಕರ, ರುದ್ರ, ಗಿರೀಶ, ಉಮೇಶ, ಗೌರೀಶ, ಚಂದ್ರಶೇಖರ, ಜಗದೀಶ, ಕೈಲಾಸಪತಿ, ಪಶುಪತಿ, ಓಂಕಾರ, ನೀಲಕಂಠ, ಮೃತ್ಯುಂಜಯ, ಇನ್ನೂ ಅನೇಕ ಹೆಸರುಗಳಿಂದ ಶಿವನನ್ನು ಕರಿತೀವಿ. ಈ ವರ್ಷ ಕಾರ್ತಿಕ ಮಾಸದಲ್ಲಿ 4 ಸೋಮವಾರ ಬಂದಿದೆ.
ನಾನು ಒಂದೊಂದು ವಾರ ಒಂದೊಂದು ದೀಪಾರಾಧನೆನ ಮಾಡಿದ್ದೀನಿ. ಮೊದಲನೇ ಸೋಮವಾರ ಬೆಲ್ಲದ ದೀಪನ ಹಚ್ಚಿದ್ದೀನಿ, ಅಂದರೆ ಬೆಲ್ಲದ ದೀಪಾರಾಧನೆ ಮಾಡಿದ್ದೀನಿ. ಎರಡನೇ ಸೋಮವಾರ ನೆಲ್ಲಿಕಾಯಿ ದೀಪಾರಾಧನೆ ಮಾಡಿದ್ದೀನಿ. ಮೂರನೇ ಸೋಮವಾರ ತೆಂಗಿನಕಾಯಿ ದೀಪಾರಾಧನೆನ ಮಾಡಿದ್ದೀನಿ. ಈಗ ನಾಲ್ಕನೇ ಸೋಮವಾರ ನಾನು ಮಣ್ಣಿನ ದೀಪನ ಹಚ್ತಾ ಇದ್ದೀನಿ ಆ ಶಿವಪ್ಪನ ಮುಂದೆ. ಪೂಜೆಗೆ ನಾನು ಸಿದ್ಧತೆಗಳನ್ನೆಲ್ಲ ಮಾಡ್ಕೊಂಡಿದ್ದಾಯ್ತು. ಮೊದಲಿಗೆ ನಾನು ದೀಪನ ಹಚ್ಚಿ ಪೂಜೆನ ಆರಂಭ ಮಾಡ್ತಾ ಇದ್ದೀನಿ. ಈಗ ನಾನು ಹಿತ್ತಾಳೆ ದೀಪನ ಹಚ್ತಾ ಇದ್ದೀನಿ. ನಂತರ ಮಣ್ಣಿನ ದೀಪನೆಲ್ಲ ಹಚ್ಕೊತಾ ಇದ್ದೀನಿ. ದೀಪ ಹಚ್ಚಬೇಕಾದ್ರೆ ಹೇಳುವಂತಹ ಮಂತ್ರ ಶುಭಂ ಕರೋತಿ ಕಲ್ಯಾಣಂ ಆರೋಗ್ಯಂ ಧನ ಸಂಪದಾಂ ಶತ್ರುಬುದ್ಧಿ ವಿನಾಶಾಯ ದೀಪಂ ಜ್ಯೋತಿ ನಮೋಸ್ತುತೆ. ಮೊದಲ ಪೂಜೆ ಗಣೇಶನಿಗೆ. ಗಣೇಶನ ಪ್ರಾರ್ಥನೆ ಮಾಡಿಕೊಂಡು ಈ ಪೂಜೆಯಲ್ಲಿ ಯಾವುದೇ ವಿಘ್ನ ಬಾರದಂತೆ ಆಶೀರ್ವಾದ ಮಾಡು ಅಂತ ಕೇಳಿಕೊಂಡು ಗಣೇಶನನ್ನ ಪೂಜೆ ಮಾಡ್ಕೋತಾ ಇದ್ದೀನಿ. ಮೊದಲು ನಾನು ಗಣೇಶನಿಗೆ ಊದ್ಗಡ್ಡೆಯಿಂದ ಪೂಜೆನ ಮಾಡಿಕೊಂಡು ನಂತರ ಏಕಾರತಿಯಿಂದಲೂ ಸಹ ಪೂಜೆನ ಮಾಡ್ಕೋತಾ ಇದ್ದೀನಿ. ನಂತರ ಶಿವನ ಪೂಜೆನ ಸ್ಟಾರ್ಟ್ ಮಾಡ್ಕೋತಾ ಇದ್ದೀನಿ. ಮೊದಲು ನಾನು ಶಿವನಿಗೆ ಗಂಧದ ಕಡ್ಡಿನ ತಗೊಂಡು ಹೂ ಪೂಜೆನ ಮಾಡ್ಕೊತಾ ಇದ್ದೀನಿ. ಈ ರೀತಿ ಗಂಧದ ಕಡ್ಡಿಯಿಂದ ಪೂಜೆ ಮಾಡ್ಕೊತೀವಲ್ಲ ಯಾವುದೇ ದೇವ್ರಿಗಾದ್ರೂ ಮೊದಲು, ಅದನ್ನ ಹೂ ಪೂಜೆ ಅಂತ ಕರಿತೀವಿ ನಾವು. ಶಿವನ ಪೂಜೆ ಮಾಡಬೇಕಾದ್ರೆ ಶಿವನ ಅಷ್ಟೋತ್ತರವನ್ನು ಹೇಳ್ಕೊಂಡು ಪೂಜೆ ಮಾಡಬೇಕಾಗತ್ತೆ. ಶಿವನ ಅಷ್ಟೋತ್ತರ ಬರಲ್ಲ ಅಂತ ಅಂದರೆ ಓಂ ನಮಃ ಶಿವಾಯ ಅಂತ ಶಿವನ ಪಂಚಾಕ್ಷರಿ ಮಂತ್ರ ಆದರೂ ಹೇಳ್ಕೊಂಡು ಮಾಡ್ಬೋದು. ಹೂ ಪೂಜೆ ಆದ ನಂತರ ಈಗ ಒಂದು ತೆಂಗಿನಕಾಯಿನ ಸಂಕಲ್ಪ ಮಾಡಿಕೊಂಡು ಆ ತೆಂಗಿನಕಾಯಿನ ಒಡೆದು ನೈವೇದ್ಯ ಮಾಡ್ತಾ ಇದ್ದೀನಿ ಶಿವನಿಗೆ. ನಂತರ ಹಣ್ಣುಗಳನ್ನು ಸಹ ತೊಟ್ಟನ್ನು ಮುರಿದು ನೈವೇದ್ಯ ಮಾಡ್ತಾ ಇದ್ದೀನಿ ಶಿವನಿಗೆ. ಮನೆಯಲ್ಲಿ ಶಿವಲಿಂಗ ಇರೋರು ತಪ್ಪದೇ ಅಭಿಷೇಕನ ಮಾಡ್ಕೊಳ್ಳಿ. ಶಿವಲಿಂಗಕ್ಕೆ ಶುದ್ಧವಾದ ನೀರಿನಿಂದ ಅಭಿಷೇಕ ಮಾಡ್ಬೋದು. ಪಂಚಾಮೃತ ಅಭಿಷೇಕ, ಪಂಚಗವ್ಯದಿಂದ ಅಭಿಷೇಕ ಅಥವಾ ವಿಭೂತಿಯಿಂದ ಆದರೂ ಅಭಿಷೇಕನ ಮಾಡ್ಬೋದು. ಶಿವ ಅಭಿಷೇಕ ಪ್ರಿಯ, ನೀವು ಯಾವುದರಿಂದ ಆದ್ರೂ ಅಭಿಷೇಕನ ಮಾಡ್ಬೋದು. ನಾನಿಲ್ಲಿ ಶಿವನ ಫೋಟೋಗೆನೆ ಪೂಜೆ ಮಾಡ್ಕೊತಾ ಇದ್ದೀನಿ. ಶಿವನಿಗೆ ಇಷ್ಟವಾದ ಹೂಗಳಿಂದ ಅಲಂಕಾರ ಮಾಡಿ ವಿಭೂತಿಯನ್ನಿಟ್ಟು ಕಾಯಿ ಹಣ್ಣುಗಳಿಂದ ನೈವೇದ್ಯನ ಮಾಡ್ಕೊತಾ ಇದ್ದೀನಿ. ಈಗ ನಾನು ಏಕಾರತಿಯಿಂದ ಪೂಜೆನ ಮಾಡ್ಕೊತಾ ಇದ್ದೀನಿ ಶಿವನಿಗೆ. ಕಾರ್ತಿಕ ಸೋಮವಾರಗಳಲ್ಲಿ ಉಪವಾಸ ಇದ್ದು ಪೂಜೆನ ಮಾಡಿದ್ರೆ ಬಹಳನೇ ಶ್ರೇಷ್ಠ ಅಂತ ಹೇಳ್ತಾರೆ. ಉಪವಾಸ ಮಾಡೋದಕ್ಕೆ ಆಗೋದಿಲ್ಲ ಅನ್ನೋರು ಡ್ರೈ ಫ್ರೂಟ್ಸ್ ಅಥವಾ ಹಾಲು ಹಣ್ಣನ್ನು ತೆಗೆದುಕೋಬೋದು. ಬರೀ ಕಾರ್ತಿಕ ಸೋಮವಾರಗಳಲ್ಲಿ ಅಷ್ಟೇ ಅಲ್ಲದೆ ಪ್ರತಿ ಸೋಮವಾರನೂ ನಾವು ಇದೇ ರೀತಿ ಪೂಜೆನ ಮಾಡ್ಕೋಬೋದು. ನಂತರ ನಾವಿಲ್ಲಿ ಅರ್ಚನೆನ ಮಾಡ್ಕೋಬೇಕಾಗತ್ತೆ. ಅರ್ಚನೆ ಅಂತ ಅಂದರೆ ಬಿಲ್ವಪತ್ರೆಯಿಂದ ಆದರೂ ಮಾಡ್ಕೋಬೋದು, ವಿಭೂತಿಯಿಂದ ಆದರೂ ಅರ್ಚನೆನ ಮಾಡ್ಕೋಬೇಕಾಗತ್ತೆ. ನೆಕ್ಸ್ಟು ನಾನಿಲ್ಲಿ ಏಕಾರ್ತಿ ಆದ ನಂತರ ಎರಡೆರಡು ತುಪ್ಪದ ಬತ್ತಿಗಳನ್ನ ಹಚ್ಕೊಂಡು ಶಿವಪ್ಪನಿಗೆ ಆರತಿಯನ್ನು ಮಾಡ್ತಾ ಇದ್ದೀನಿ. ನಾನಿಲ್ಲಿ ಎರಡೆರಡು ತುಪ್ಪದ ಬತ್ತಿಗಳಿಂದ ಮಂಗಳಾರತಿಯನ್ನು ಮಾಡ್ತಾ ಇದ್ದೀನಿ ಶಿವನಿಗೆ. ಹಾಗೆಯೇ ಕಾರ್ತಿಕ ಮಾಸದಲ್ಲಿ ಶಿವನ ದೇವಸ್ಥಾನದಲ್ಲಿ ಶಿವನಿಗೆ ವಿಶೇಷವಾದ ಅಭಿಷೇಕಗಳಾಗಿರ್ಬೋದು, ವಿಶೇಷವಾದ ದೀಪಾರಾಧನೆ ನಡೀತಾ ಇರುತ್ತೆ. ನೀವು ಸಹ ಅದರಲ್ಲಿ ಭಾಗಿಯಾಗಬಹುದು. ತೆಂಗಿನಕಾಯಿ ದೀಪಾರಾಧನೆ, ಬೆಲ್ಲದ ದೀಪಾರಾಧನೆ, ನೆಲ್ಲಿಕಾಯಿ ದೀಪಾರಾಧನೆ, ಅಕ್ಕಿ ಹಿಟ್ಟಿನ ದೀಪಾರಾಧನೆ ನೀವು ಮನೆಯಲ್ಲೂ ಸಹ ಮಾಡಿ ದೇವಸ್ಥಾನಕ್ಕೂ ಹೋಗಿ ದೀಪಾರಾಧನೆ ಮಾಡ್ಕೋಬಹುದು. ತುಪ್ಪದ ಬತ್ತಿಗಳಿಂದ ಶಿವನಿಗೆ ಆರತಿ ಮಾಡಾದ ನಂತರ ಕೊನೆಯದಾಗಿ ನಾನು ಕೆಂಪಾರತಿನ ಮಾಡ್ತಾ ಇದ್ದೀನಿ. ಶಿವನಿಗೆ ಕೆಂಪಾರತಿಯನ್ನ ಮಾಡಿ ಇವತ್ತಿನ ಈ ಪೂಜೆನ ಇಲ್ಲಿಗೆ ಮುಕ್ತಾಯಗೊಳಿಸ್ತಾ ಇದ್ದೀನಿ. ನೋಡಿದ್ರಲ್ವಾ ಫ್ರೆಂಡ್ಸ್, ಪ್ರತಿ ಸೋಮವಾರ ಅಥವಾ ಕಾರ್ತಿಕ ಸೋಮವಾರಗಳಲ್ಲಿ ಯಾವ ರೀತಿ ಪೂಜೆನ ಮಾಡ್ಕೋಬೇಕು ಅಂತ.
ನಾನಿವತ್ತು ಕೊನೆಯ ಕಾರ್ತಿಕ ಸೋಮವಾರದ ಶಿವನ ಪೂಜೆನ ನಿಮ್ಮ ಹತ್ರ ಶೇರ್ ಮಾಡ್ಕೊಂಡಿದ್ದೀನಿ. ಸೊ ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋ ನಿಮ್ಗೆ ಎಲ್ರಿಗೂ ಇಷ್ಟ ಆಗಿದ್ದಲ್ಲಿ ವಿಡಿಯೋಗೆ ಒಂದು ಲೈಕ್ನ ಮಾಡಿ, ಹಾಗೆ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ನ ಮಾಡಿ. ಇನ್ನೂ ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದಲ್ಲೇ ನೋಡ್ತಾ ಇದ್ದೀರಾ, ಹೊಸೊಬ್ರು ಯಾರಾದರೂ ನಮ್ಮ ಚಾನಲ್ನ ನೋಡ್ತಾ ಇದ್ದೀರಾ ಅಂತ ಅಂದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಈಗ ಆಲ್ರೆಡಿ ಸಬ್ಸ್ಕ್ರೈಬ್ ಆಗಿರೋರಿಗೆ thank you so much ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you for watching. ಧನ್ಯವಾದಗಳು.